ಫುಡ್ ಪ್ರಾಡಕ್ಟ್ಸಲ್ಲಿ ಅರೌಂಡ್ ಫಿಫ್ಟಿ ಏಯ್ಟ್ ಪ್ರಾಡಕ್ಟ್ಸ್ ಇದೆ ಸರ್. ಸರ್, ನಾವು ಕಿಚನಿಂದ ಸ್ಟಾರ್ಟ್ ಮಾಡಿದ ಜರ್ನಿ ಇವತ್ತು ಆ, ನಾಲ್ಕೈದು ಸ್ಟೇಟಿಗೆ ನಮ್ಮ ಪ್ರಾಡಕ್ಟ್ ಸೇಲ್ ಆಗುತ್ತೆ sir. Around sir per annum forty lakhs ಅಷ್ಟು ಟರ್ನ್ ಓವರ್ ಮಾಡ್ತೀವಿ ನಾವು. ನಮಗೋಸ್ಕರ, ನಮ್ಮ ಫ್ಯಾಮ್ಲಿಗೋಸ್ಕರ ಸ್ಟಾರ್ಟ್ ಮಾಡಿದ್ದು ಫಸ್ಟ್ ನಾವು. ಆಮೇಲೆ ಯಾಕೆ ಎಲ್ಲರಿಗೂ ನಾವು ಸೇಲ್ ಮಾಡಬಾರ್ದು? ಯಾಕೆಂದರೆ ಇದರಲ್ಲೇ ನಾವು ಆಲ್ರೆಡಿ ಮುಳುಗೋಗಿದ್ವಿ. ಈಗ ಮಾರ್ನಿಂಗ್ ಓಟ್ಸ್ ತಿಂತಾರೆ ಕೆಲವರು, ಕಾಫಿ ಕುಡಿತಾರೆ. ಅದಕ್ಕೆ ಆಲ್ಟರ್ನೇಟಿವ್ ಆಗಿ ನಮ್ಮ ಮಿಲೆಟ್ಸ್ ಗಂಜಿ ಕುಡಿಬೋದು ಸರ್. ಕುಕೀಸಲ್ಲಿ ಒಂದು ಏಯ್ಟ್ ನೈನ್ ವೆರೈಟೀಸ್ ಕುಕೀಸ್ ಸಿಗುತ್ತೆ. ಅದಾದಮೇಲೆ ಲಡ್ಡು, ಲಡ್ಡುಲಿ ಆಲ್ಮೋಸ್ಟ್ ನೈನ್ ವೆರೈಟೀಸ್ ಲಡ್ಡು ಸಿಗುತ್ತೆ. ಮನ್ಸಿದ್ರೆ ಮಾರ್ಗ ಸರ್. ಇವತ್ತು ನಾವು ಕಷ್ಟಪಟ್ಟು ಎಫರ್ಟ್ ಹಾಕಿ ಡೆಡಿಕೇಟೆಡ್ ಆಗಿ ಮಾಡಿದೀವಿ ಅಂದರೆ ಏನು ಬೇಕಾದರೂ ಸಾಧಿಸ್ಬೋದು ಸರ್. ಅದಕ್ಕೆ ಉದಾಹರಣೆ ಇವತ್ತು ನಾನೇನೆ ಸರ್. ಈಗ ಒಂದು ಪ್ರಾಡಕ್ಟ್ ಮಾಡ್ತೀವಿ, ಅದು ಸಕ್ಸಸ್ ಆಗಿದೆ ಅಂತಂದರೆ, ಓಕೆ, ಅದು ಒಳ್ಳೆ ಫೀಡ್ಬ್ಯಾಕ್ ಬಂತು ಅಂದರೆ ನೆಕ್ಸ್ಟ್ ಪ್ರಾಡಕ್ಟ್ ರೆಡಿ ಮಾಡ್ತೀವಿ. ಟೂ ಇಯರ್ಸ್ ಮಕ್ಕಳಿಂದ ಹಿಡಿದು ಅರೌಂಡ್ ನೈಂಟಿ ಇಯರ್ಸ್ವರೆಗೂ ಯಾರಾದರೂ ತಿನ್ಬೋದು ಸರ್. ರಿಸ್ಟ್ರಿಕ್ಷನೇ ಇಲ್ಲ. ರೈಸಿಂದ, ವೀಟಿಂದ ಮಿಲೆಟ್ಗೆ ಶಿಫ್ಟ್ ಆಗಬೇಕಂತ ಎಲ್ಲರನ್ನೂ ಕೇಳ್ಕೊತೀನಿ. ನನ್ನ ಹೆಸರು ರೂಪಾ ಅಂತ. ನಾನು ಬೆಂಗಳೂರಿಂದ ಸರ್. ನಮ್ಮದು ವೇದಾಮೃತ ಸಿರಿ ಅಂತ ಮಿಲೆಟ್ ಫುಡ್ ಪ್ರಾಡಕ್ಟ್ಸ್ ಕಂಪನಿ ಇದೆ. ಫುಡ್ ಪ್ರಾಡಕ್ಟ್ಸಲ್ಲಿ ಅರೌಂಡ್ ಫಿಫ್ಟಿ ಏಯ್ಟ್ ಪ್ರಾಡಕ್ಟ್ಸ್ ಇದೆ ಸರ್. ಸರ್, ನಾವು ಕಿಚನಿಂದ ಸ್ಟಾರ್ಟ್ ಮಾಡಿದ ಜರ್ನಿ ಇವತ್ತು ಆ, ನಾಲ್ಕೈದು ಸ್ಟೇಟಿಗೆ ನಮ್ಮ ಪ್ರಾಡಕ್ಟ್ ಸೇಲ್ ಆಗುತ್ತೆ ಸರ್. ಅದರಲ್ಲೂ ತುಂಬ ಬೇಡಿಕೆಯಿಂದ ಸೇಲ್ ಆಗುತ್ತೆ. ಅದರಲ್ಲಿ ಕುಕೀಸ್, ಲಡ್ಡು ಮತ್ತು ಮಿಲೆಟ್ ಖಾರಗಳು ಇವೆಲ್ಲ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ ಸರ್. ಅಂದರೆ ಒಂದು ಟೈಮ್ಗೆ ಅಲ್ಲಿ ಸಿಗಲಿಲ್ಲ ಅಂದರೆ ಕಸ್ಟಮರ್ ಡೈರೆಕ್ಟ್ ನಮಗೆ ಕಾಲ್ ಮಾಡ್ತಾರೆ, ನಮ್ಗೆ ಬೇಕೇ ಬೇಕು ಕಳಿಸ್ಕೊಡಿ ಅಂತ ಸರ್. ಆ, ನಾವು ಹೆಲ್ದಿ ಪ್ರಾಡಕ್ಟ್ ಬೇಕು ನಮಗೋಸ್ಕರ, ನಮ್ಮ ಫ್ಯಾಮ್ಲಿಗೋಸ್ಕರ ಸ್ಟಾರ್ಟ್ ಮಾಡಿದ್ದು ಫಸ್ಟ್ ನಾವು. ಆಮೇಲೆ ಯಾಕೆ ಎಲ್ಲರಿಗೂ ನಾವು ಸೇಲ್ ಮಾಡಬಾರ್ದು? ಯಾಕೆಂದರೆ ಇದರಲ್ಲೇ ನಾವು ಆಲ್ರೆಡಿ ಮುಳುಗೋಗಿದ್ವಿ. ಹೆಂಗೆ ಇದರಲ್ಲಿ ಹೊರಗಡೆ ಸಿಗೋ ಪ್ರಾಡಕ್ಟ್ಗೆ ಆಲ್ಟರ್ನೇಟಿವ್ ಬೇಕು ಅಂತೇಳಿ ನಾವು ಅಂದ್ಕೊಂಡು ಸ್ಟಾರ್ಟ್ ಮಾಡೋದು. ಸೊ ಎಲ್ಲರಿಂದ ಒಳ್ಳೆ ರೆಸ್ಪಾನ್ಸ್ ಬರೋಕ್ಕೆ ಸ್ಟಾರ್ಟ್ ಆಯ್ತು ನಮಗೆ, ತುಂಬ ಚೆನ್ನಾಗಿದೆ ಮಾಡಿ ಅಂತ. ಇದಕ್ಕಾಗಿ ನಾನು I M R L ಆಗಿರ್ಬೋದು, ನಮ್ಮ ಜಿ ಕೆ ವಿ ಕೆ ಎಲ್ಲ ಆಗಿ ಆಗಿರ್ಬೋದು, ಈ ಕಡೆ ಎಲ್ಲ ಟ್ರೈನಿಂಗ್ ತಗೊಂಡು ನಮ್ಮ ಓನ್ ಬ್ರ್ಯಾಂಡಿಂಗ್ ಅಂತ ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲೂ ಟೇಸ್ಟ್ ವೈಸು ಮಿಲೆಟ್ ಆಗಿದ್ರು ಕೂಡ ಎಲ್ಲೂ ಟೇಸ್ಟಲ್ಲಿ ಕಾಂಪ್ರಮೈಸ್ ಆಗಬಾರ್ದು, ಹೆಲ್ದಿಯಾಗಿ ಟೇಸ್ಟಿ ಆಗಬೇಕು ಅನ್ನೋ ಒಂದು ಕಾನ್ಸೆಪ್ಟಿಂದ ನಾವು ಸ್ಟಾರ್ಟ್ ಮಾಡಿದ್ದು. ಇವತ್ತು ನಾವು ಅಂದ್ಕೊಂಡಿದ್ದು ಏನು ಗೋಲ್ ಇಟ್ಕೊಂಡಿದ್ದು ಅದು ತುಂಬ ಚೆನ್ನಾಗಿ ರೀಚ್ ಆಯಿತು. Around sir per annum forty lakhs ಅಷ್ಟು ಟರ್ನ್ ಓವರ್ ಮಾಡ್ತೀವಿ ನಾವು ಪರ್ ಇಯರ್. ಹಾಗಾಗಿ ನಮಗೆ ಇನ್ನೂ ಬೇಡಿಕೆ ಹೆಚ್ಚಾಗ್ತಾ ಇದೆ ಸರ್. ಹೀಗೆ ಹೆಚ್ಚಾದಂಗೆ ನಮಗೆ ಇನ್ನೂ ಖುಷಿ ಮಾಡೋದಕ್ಕೆ. ಯಾಕೆಂದರೆ ನಾವು ಈ ಕಿಚನಿಂದ ಸ್ಟಾರ್ಟ್ ಆಗಿದ್ದು ಇವತ್ತು ಈ ರೇಂಜ್ಗೆ ಹೋಗ್ತಿದೆ ಅಂತಂದರೆ ಒಂದು ಹ್ಯಾಪಿ. ನಾವು ಮಿಲೆಟಲ್ಲಿ ಹೆಲ್ತ್ ಮಿಕ್ಸ್ ಮಾಡ್ತೀವಿ ಸರ್. ಹೆಲ್ತ್ ಮಿಕ್ಸ್ ಅಂದರೆ ಬ್ರೇಕ್ಫಾಸ್ಟ್ಗೆ ಆಲ್ಟರ್ನೇಟಿವ್ ಮಾಡ್ತೀವಿ. ಆ, ಈಗ ಮಾರ್ನಿಂಗ್ ಓಟ್ಸ್ ತಿಂತಾರೆ ಕೆಲವರು, ಕಾಫಿ ಕುಡಿತಾರೆ. ಅದಕ್ಕೆ ಆಲ್ಟರ್ನೇಟಿವ್ ಆಗಿ ನಮ್ಮ ಮಿಲೆಟ್ಸ್ ಗಂಜಿ ಕುಡಿಬೋದು ಸರ್. ಅದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಶುಗರ್ ಇನ್ಕ್ರೀಸ್ ಆಗಲ್ಲ ಅದರಲ್ಲಿ, ಗ್ಲುಕೋಸ್ ಲೆವೆಲ್ಸ್ ಬೇಗ ರಿಲೀಸ್ ಆಗಲ್ಲ. ಸೊ ಹಾಗಾಗಿ ಅದೊಂದು ಪ್ರಾಡಕ್ಟು. ಅದಾದಮೇಲೆ ಬ್ರೇಕ್ಫಾಸ್ಟ್ ಸರ್. ಬ್ರೇಕ್ಫಾಸ್ಟ್ ಮಿಕ್ಸಸಲ್ಲಿ ಉಪ್ಮಾ ಮಿಕ್ಸ್ ಬರುತ್ತೆ, ಕಿಚಡಿ ಮಿಕ್ಸ್ ಬರುತ್ತೆ, ದೋಸಾ ಮಿಕ್ಸ್, ಇಡ್ಲಿ ಮಿಕ್ಸ್, ಬಿಸಿಬೇಳೆಬಾತ್ ಮಿಕ್ಸ್, ಈ ಥರ ಸುಮಾರು ಪ್ರಾಡಕ್ಟ್ಸ್ ಬ್ರೇಕ್ಫಾಸ್ಟಲ್ಲಿರುತ್ತೆ. ಅದರಲ್ಲೂ ಕೂಡ ಸಿಕ್ಸ್ ವೆರೈಟೀಸ್ ಬರುತ್ತೆ. ಅಂದರೆ ಪ್ರತಿಯೊಂದು ಮಿಲೆಟಲ್ಲೂ ಇಂಡಿವಿಜುವಲ್ ಆಗಿರುತ್ತೆ, ಮಿಕ್ಸ್ ಇರೋದಿಲ್ಲ.
ಮ- ಪ್ರತಿ ಮಿಲೆಟ್ ಬೇರೆ ಬೇರೆ ಇರುತ್ತೆ, ಆ ಥರ ಇರುತ್ತೆ. ಅದಾದಮೇಲೆ ಇನ್ನು ರೆಡಿ ಟು ಈಟಿಗೆ ಬಂದರೆ ಸರ್, ಸ್ನ್ಯಾಕ್ಸ್ಗೆ ಆಲ್ಟರ್ನೇಟಿವ್ ಆಗಿ ಈಗ ಖಾರಗಳಲ್ಲಿ ಮಿಕ್ಸರ್ ಮಾಡ್ತೀವಿ, ಪಾಲಕ್ ಮುರ್ಕಂತ ಮಾಡ್ತೀವಿ, ಬೀಟ್ರೋಟ್ ಮುರ್ಕಂತ ಮಾಡ್ತೀವಿ, ಮತ್ತು ರಿಬ್ಬನ್ ಪಕೋಡ ಮಾಡ್ತೀವಿ, ಇದಲ್ದಿರ ಖಾರ ಬೂಂದಿ ಮಾಡ್ತೀವಿ, ಮಿಕ್ಸರ್, ಸೇವ್, ಈ ಥರ ಆರೇಳು ಪ್ರಾಡಕ್ಟ್ ನಮಗೆ ಸ್ನ್ಯಾಕ್ಸಲ್ಲಿರುತ್ತೆ. ಇದಾದಮೇಲೆ ಕುಕೀಸ್ ಸರ್, ಕುಕೀಸಲ್ಲಿ ಒಂದು ಏಯ್ಟ್ ನೈನ್ ವೆರೈಟೀಸ್ ಕುಕೀಸ್ ಸಿಗುತ್ತೆ. ಅದಾದಮೇಲೆ ಲಡ್ಡು, ಲಡ್ಡೂಲಿ ಆಲ್ಮೋಸ್ಟ್ ನೈನ್ ವೆರೈಟೀಸ್ ಲಡ್ಡು ಸಿಗುತ್ತೆ. ಇದಲ್ದಿರ ಖಾರ ಬಿಸ್ಕೆಟ್ ಅಂತ ಒಂದು ಬರುತ್ತೆ ಸರ್. ಅದರಲ್ಲಿ ಯಾವುದೇ ಥರ ಶುಗರ್ ಇರೋದಿಲ್ಲ, ಆ, ಬೆಲ್ಲ ಇರೋದಿಲ್ಲ, ನೋ ಸ್ವೀಟ್ ಸರ್, ಸ್ವೀಟೇ ಇರೋದಿಲ್ಲ ಅದರಲ್ಲಿ, ಬರೀ ಖಾರ ಮತ್ತು ಸ್ಪೈಸಿ ಆಗಿರುತ್ತೆ, ತುಂಬ ಟೇಸ್ಟಿ ಆಗಿರುತ್ತೆ, ತುಂಬ ಬೇಡಿಕೆ ಇದೆ ಅದ್ರ. ಮನಸ್ಸಿದ್ರೆ ಮಾರ್ಗ ಸರ್. ಇವತ್ತು ನಾವು ಕಷ್ಟಪಟ್ಟು ಎಫರ್ಟ್ ಹಾಕಿ ಡೆಡಿಕೇಟೆಡ್ ಆಗಿ ಮಾಡಿದೀವಿ ಅಂದರೆ ಏನು ಬೇಕಾದರೂ ಸಾಧಿಸ್ಬೋದು ಸರ್. ಅದಕ್ಕೆ ಉದಾಹರಣೆ ಇವತ್ತು ನಾನೇನೆ. ಯಾಕೆಂದರೆ ನಾನು ಒಂದು ಕಿಚನಿಂದ ಸ್ಟಾರ್ಟ್ ಮಾಡಿದ್ದು, ಇವತ್ತು ಇಷ್ಟು ರೇಂಜಿಗೆ ನಮ್ಮ ಪ್ರಾಡಕ್ಟ್ ಸೇಲ್ ಆಗಬೇಕು, ಇಷ್ಟು ಬೇಡಿಕೆಯಿಂದ ಸೇಲ್ ಆಗಬೇಕಂದ್ರೆ ಅದರಿಂದ ತುಂಬ ಹಾರ್ಡ್ ವರ್ಕ್ ಇದೆ ಸರ್. ಆ ಹಾರ್ಡ್ ವರ್ಕ್ ಮಾಡಿದ್ರೆ ಮಾತ್ರ ನಾವು ಯಾವುದೋ ಒಂದು ಲೆವೆಲ್ಗೆ ಕುತ್ಕೊಳ್ಳೋದಂತೂ ಖಂಡಿತ ಸರ್. ಫಸ್ಟ್ ಒಂದು ಪ್ರಾಡಕ್ಟ್ ಮಾಡಿದ್ವಿ ಸರ್, ಹೆಲ್ತ್ ಮಿಕ್ಸ್ ಅಂತ ಸರ್. ಅದಾದಮೇಲೆ ಎಲ್ಲರೂ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು, ಯಾಕೆ ನೀವು ಮಿಲೆಟ್ಸಲ್ಲಿ ಇದು ಮಾಡ್ತಿದ್ರೆ ಇನ್ನೂ ಬೇರೆ ಬೇರೆ ಪ್ರಾಡಕ್ಟ್ಸ್ ಯಾಕೆ ಮಾಡಬಾರ್ದು ಅಂದರೆ ಕುಕೀಸ್ ಆಗಿರ್ಬೋದು, ಈ ಥರ ಸ್ನ್ಯಾಕ್ ಐಟಮ್ ಆಗಿರ್ಬೋದು, ಅಥವಾ ಬ್ರೇಕ್ಫಾಸ್ಟ್ ಐಟಮ್ ಆಗಿರ್ಬೋದು. ಅದಕ್ಕೆ ನಾವೇನು ಮಾಡಿದ್ವಿ, ಒಂದೊಂದೇ ಪ್ರಾಡಕ್ಟ್ನ ಲಾಂಚ್ ಮಾಡ್ಕೊಂಡ್ಬಂದ್ವಿ ಸರ್. ಈಗ ಒಂದು ಪ್ರಾಡಕ್ಟ್ ಮಾಡ್ತೀವಿ, ಅದು ಸಕ್ಸಸ್ ಆಗಿದೆ ಅಂತಂದರೆ ಓಕೆ, ಅದು ಒಳ್ಳೆ ಫೀಡ್ಬ್ಯಾಕ್ ಬಂತು ಅಂದರೆ ನೆಕ್ಸ್ಟ್ ಪ್ರಾಡಕ್ಟ್ ರೆಡಿ ಮಾಡ್ತೀವಿ. ನೆಕ್ಸ್ಟ್ ಪ್ರಾಡಕ್ಟ್ ರೆಡಿ ಮಾಡಿ ಕೂಡ ಜನರ ಫೀಡ್ಬ್ಯಾಕ್ ಫಸ್ಟ್ ತಿಳ್ಕೊತೀವಿ ಮಾರ್ಕೆಟಲ್ಲಿ ಬಿಡೋಕ್ಕೂ ಮುಂಚೆ. ಯಾವ್ದು ಯಾವ ಥರ ಅಂದರೆ ಅರೌಂಡ್ ಇವಾಗ ನಾನು ಒಂದು ಹಂಡ್ರೆಡ್ ಮೆಂಬರ್ಸ್ ಕೊಟ್ಟಿದ್ದೀನಿ ಅಂದರೆ ಹಂಡ್ರೆಡಲ್ಲೂ ಅಟ್ಲೀಸ್ಟ್ ನಂಗೆ ನೈಂಟಿ ಆದರೂ ಫೀಡ್ಬ್ಯಾಕ್ ಚೆನ್ನಾಗಿ ಬಂದಿದೆ ಅಂತಂದರೆ ಆ ಪ್ರಾಡಕ್ಟ್ನ ಮೂವ್ ಮಾಡ್ತೀವಿ ಸರ್. ಇಲ್ಲ ಅಂದರೆ ಆ ಪ್ರಾಡಕ್ಟ್ ತಂಟೆಗೆ ನಾವು ಹೋಗೋದಿಲ್ಲ. ಅಂದರೆ ಫೀಡ್ಬ್ಯಾಕ್ ಮೇಲೇ ಡಿಪೆಂಡ್, ಅಂದರೆ ಜನ ಹೇಗೆ ಆಕ್ಸೆಪ್ಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಪ್ರಾಡಕ್ಟ್ನ ಲಾಂಚ್ ಮಾಡ್ತಿರ್ತೀವಿ ಸರ್. ಇವತ್ತು ಹಾಗೆ ಮಾಡಿನೇ ಅರೌಂಡ್ ಒಂದು ಫಿಫ್ಟಿ ಏಯ್ಟ್ ಪ್ರಾಡಕ್ಟ್ಸ್ ನಾವು ಲಾಂಚ್ ಮಾಡಿದ್ವಿ. ಅದಕ್ಕೆಲ್ಲದಕ್ಕೂ ಕೂಡ ತುಂಬ ಒಳ್ಳೆ ಬೇಡಿಕೆ ಇದೆ ಸರ್ ಮಾರ್ಕೆಟಲ್ಲಿ. ನಮ್ಗೆ ಹೇಳ್ತಾರೆ, ಇನ್ನೂ ಸುಮಾರು ಪ್ರಾಡಕ್ಟ್ಸ್ ಕೇಳ್ತಾರೆ, ಎನರ್ಜಿ ಬಾರ್ಸ್ ಬೇಕು, ಚಿಕ್ಕೀಸ್ ಬೇಕು, ನೀವು ಯಾ- ಅದು ಕೊಡಿ ನಮಗೆ ಅಂತ ಹೇಳ್ಬಿಟ್ಟು ಆ ಥರ ಬೇಡಿಕೆ ಇದೆ ಸರ್ ನಮ್ಮ ಪ್ರಾಡಕ್ಟ್ಗೆ. ಸರ್, ಬೆಂಗಳೂರಲ್ಲಿ ದುಡಿಬೇಕು ಅಂತಂದರೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ, ದೊಡ್ಡ ದೊಡ್ಡ ಗೋಡನ್ ಅದೇನು ಅವಶ್ಯಕತೆ ಇಲ್ಲ ಸರ್. ನಮ್ಗೆ ಎಷ್ಟು ಕನ್ವೀನಿಯೆಂಟು, ನಾವು ಎಷ್ಟು ಅಫೋರ್ಡ್ ಮಾಡೋಕ್ಕಾಗುತ್ತೋ ಅಷ್ಟರಲ್ಲಿ ನಾವು ಈಗ ನೋಡಿ ಅರೌಂಡ್ ಒಂದು ಚಿಕ್ಕದಾಗಿ ಯೂನಿಟ್ ಮಾಡ್ಕೊಂಡಿದ್ವಿ. ಅದರಲ್ಲಿ ನಮ್ಮ ಏನು ರಿಕ್ವೈರ್ಮೆಂಟ್ ಇದೆ ಅದರಲ್ಲಿ ಕಂಪ್ಲೀಟ್ ಆಗ್ತಾ ಇದೆ ಸರ್. ಸರ್, ಈಗ ತುಂಬ ಜನ ಏನಾದರೂ ಮಾಡಬೇಕು ಅಂತಾರೆ. ತುಂಬ ಜನ ಲೇಡೀಸು ಫಸ್ಟ್ ನನ್ನ ಹತ್ರ ಕೇಳೋದು, ನಾನು ಏನಾದರೂ ಮಾಡಬೇಕು, ಏನು ಮಾಡೋದು ಸರ್? ಏನಾದರೂ ಮಾಡಬೇಕು ಅಂತಲ್ಲ, ಏನಾಗುತ್ತೋ ಅವ್ರ ಕೈಲಿ ಅದನ್ನು ಸ್ಟಾರ್ಟ್ ಮಾಡಬೇಕು, ಫಸ್ಟ್ ಸ್ಟಾರ್ಟ್ ಮಾಡಬೇಕು. ಸೊ ಸ್ಟಾರ್ಟ್ ಮಾಡಿ ಒಂದು ಪೇಷನ್ಸಿಂದ, ಡೆಡಿಕೇಶನಿಂದ ತಗೊಂಡೋಗಿದ್ದಾರೆ ಅಂದರೆ ಅವರು ಒಂದು ಒಳ್ಳೆ ಲೆವೆಲ್ಗೆ ಖಂಡಿತ ಹೋಗಿ ರೀಚ್ ಆಗ್ತಾರೆ ಸರ್. ಇದು ಮಿಲೆಟ್ ಲಡ್ಡು ಸರ್. ಇದರಲ್ಲಿ ಮೂರು ಥರ ಮಿಲೆಟ್ ಆ್ಯಡ್ ಆಗುತ್ತೆ ಸರ್. ಮೂರು ಥರ ಮಿಲೆಟ್. ಫಸ್ಟ್ ನಾವೇನು ಮಾಡ್ತೀವಿ, ಮಿಲೆಟ್ನ ವಾಶ್ ಮಾಡಿ, ಡ್ರೈ ಮಾಡಿ, ಪೌಡ್ರ್ ಮಾಡಿ, ಮತ್ತು ಅದನ್ನು ಗೀಯಲ್ಲಿ ಹುರಿದು ನಾವು ಪಾಕ ತೆಗೆದು ಲಡ್ಡು ಮಾಡ್ತೀವಿ ಸರ್. ಅದರಲ್ಲಿ ಪ್ಯೂರ್ ದೇಸಿ ಘೀ, ಎ ಟು ಘೀ ಏನು ಬರುತ್ತೆ ಅದನ್ನು ಯೂಸ್ ಮಾಡ್ತೀವಿ, ಮತ್ತು ಜಾಗ್ರಿ ಯೂಸ್ ಮಾಡ್ತೀವಿ ಸರ್. ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ ಮತ್ತು ಎನರ್ಜಿ ತುಂಬ ಚೆನ್ನಾಗಿ ಕೊಡುತ್ತೆ ಸರ್. ಈಗ ನಾವು ಹೊರಗಡೆ ಏನೇನೋ ತಿಂತೀವಿ, ಏನು ಎನರ್ಜಿ ಬೇಕು ಅಂತ, ಬಟ್ ಮಿಲೆಟಲ್ಲಿರೋ ಎನರ್ಜಿ ಅದು ಎಕ್ಸ್ಟ್ರೀಮ್ ಆಗಿರುತ್ತೆ ಸರ್. ಯೂಸ್ ಮಾಡಿದ್ರೆ ಗೊತ್ತಾಗುತ್ತೆ. ನಮಗೆ ತುಂಬ ಬೇಡಿಕೆ ಇದೆ ಸರ್ ಈ ಲಡ್ಡುಗೆ. ಆ್ಯಕ್ಚುಲಿ ಅರೌಂಡು ನಮ್ಮ ಪರ್ ಮಂತ್ ನಮ್ಮ ಹತ್ರ ಅರೌಂಡ್ ಒಂದು ಸಾವಿರ ಮೇಲೆ ಬಾಕ್ಸಸ್ ಮಿಲೆಟ್ ಲಡ್ಡು ಸೇಲ್ ಆಗುತ್ತೆ. ಆ, ಇದು ಮಿಲೆಟ್ ಲಡ್ಡು ಸರ್. ಇದರಲ್ಲಿ ನೋಡಿ ಸರ್, ಎಳ್ಳಾಕಿರ್ತೀವಿ, ಎಳ್ಳಾಕಿ ಮಾಡಿರ್ತೀವಿ ಸರ್. ಇದು ಸರ್ ಒಂದ್ಸರಿ ನೋಡಿ, ನೋಡಲಿಕ್ಕೆ ನೋಡಿ ಸರ್, ಎಷ್ಟು ರಿಚ್ ಆಗಿರುತ್ತೆ, ಜ್ಯೂಸಿ ಆಗಿರುತ್ತೆ ಇದು ಸರ್. ಇದು ಚಿಕ್ಕ ಮಕ್ಕಳಿಂದ ಹಿಡಿದು, ಅಂದರೆ ಟೂ ಇಯರ್ಸ್ ಮಕ್ಕಳಿಂದ ಹಿಡಿದು ಅರೌಂಡ್ ನೈಂಟಿ ಇಯರ್ಸ್ವರೆಗೂ ಯಾರಾದರೂ ತಿನ್ಬೋದು ಸರ್, ರಿಸ್ಟ್ರಿಕ್ಷನೇ ಇಲ್ಲ. ಆ್ಯಕ್ಚುಲಿ ಚಿಕ್ಕ ಮಕ್ಕಳು ಕೂಡ ತಿನ್ಬೋದು. ಈಗ ಕುರುಕುರೆ ಹೊರಗಡೆ ಬಿಸ್ಕೆಟ್ಗೆ ಕಂಪೇರ್ ಮಾಡಿದ್ರೆ ಇದು ತುಂಬ ಹೆಲ್ದಿ ಸರ್. ಸರ್, ಇವತ್ತು ನಮ್ಮ ಜನ ಮಕ್ಕಳಿಗೆ ಮಿಲೆಟ್ ಫುಡ್ ಕೊಡಬೇಕಾದ್ರೆ ಕೊಡ್ಬೋದಾ ಅಂತ ಕೇಳ್ತಾರೆ. ಅದೇ ಏನು ಮಾಡ್ತಾರೆ ಸರ್, ಬೇಕ್ರಿಲಿ ಬ್ರೆಡ್ ಕೊಡ್ತಾರೆ. ಆ್ಯಕ್ಚುಲಿ ಬ್ರೆಡ್ ಪೂರ್ತಿ ಡಾಲ್ಡಾ ಮತ್ತು ಮೈದಾಯಿಂದ ಮಾಡೋದು, ಆ, ಮತ್ತೆ ಬನ್ ಕೊಡ್ತಾರೆ, ಬಿಸ್ಕೆಟ್ ಕೊಡ್ತಾರೆ. ಇದೆಲ್ಲ ಪ್ರಿಸರ್ವೇಟಿವ್ಸ್ ಫುಡ್ ಸರ್. ಅದು ಕೊಡ್ಬೇಕಾದ್ರೆ ಯಾರು ಯೋಚನೆ ಮಾಡೋದಿಲ್ಲ. ಬಟ್ ಮಿಲೆಟ್ ಅಥವಾ ಹೆಲ್ದಿ ಪ್ರಾಡಕ್ಟ್ ಕೊಡ್ಬೇಕಾದ್ರೆ ಮಾತ್ರ ಕೊಡ್ಬೋದಾ ಅಂತ ಕೇಳ್ತಾರೆ. ಅದು ನೋಡಿದ್ರೆ ನನಗೆ ಆ, ಒಂಥರ ಫೀಲ್ ಆಗುತ್ತೆ, ಏನಿದು ಒಳ್ಳೆ ಪದಾರ್ಥ ಕೊಡ್ತೀವಿ ನಾವು ಅಂತಂದ್ರೆ ಕೊಡ್ಬೋದಾ ಅಂತ ಕೇಳ್ತಾರೆ. ಅದೇ ಈ ಬೇಕ್ರಿಲಿ ಆಗಿರ್ಬೋದು, ಪ್ಯಾಕೆಟ್ ಫುಡ್ ಆಗಿರ್ಬೋದು, K F C, five star ಈ ಥರದ್ದು ಆ ಥರ ಫುಡ್ಸ್ ತುಂಬ ಕೊಡ್ತಾರೆ. ಅದಕ್ಕೆ ಯೋಚನೆ ಮಾಡೋದಿಲ್ಲ. ಮಿಲೆಟ್ನ ಎಂಕರೇಜ್ ಮಾಡಬೇಕು, ಮಿಲೆಟ್ ಫುಡ್ಸ್ನ ಎಂಕರೇಜ್ ಮಾಡಬೇಕು. ಈಗ ನೋಡಿ ಸರ್, ಹೊರಗಡೆ ಹೋಗಿ ಆ ಥರ ಫುಡ್ಸ್ ಕೊಡೋ, ಅಂದರೆ ಬೇಕ್ರಿ ಫುಡ್ಸ್ ಆಗಿರ್ಬೋದು, ಮಾಲ್ಸಲ್ಲಿ ಹೋಗಿ ಕೊಡುವಂಥ ಫುಡ್ಸ್ ಆಗಿರ್ಬೋದು, ಆ ಥರ ಫುಡ್ಸ್ ಕಂಪೇರ್ ಮಾಡಿದ್ರೆ ಇದು ತುಂಬ ಹೆಲ್ದಿ ಸರ್. ಈ ಥರ ಪ್ರಾಡಕ್ಟ್ಸ್ ಯಾರೇ ಮಾಡಿದ್ರು ಅವ್ರನ್ನ ದಯವಿಟ್ಟು ಎಂಕರೇಜ್ ಮಾಡಿ. ಯಾಕೆಂದರೆ ಇವ್ರ ಉದ್ದೇಶ ಏನಾಗಿರುತ್ತೆ, ಜಸ್ಟ್ ಮಾಡಿ ಆಗಿ ಆಗಿಂದಾಗೆ ಸೇಲ್ ಮಾಡ್ತಾರೆ. ಯಾವುದೇ ಥರ ಪ್ರಿಸರ್ವೇಟಿವ್ಸ್ ಹಾಕಿ ಕೊಡುವಂಥ ಟೆಕ್ನಾಲಜಿಗಳು ನಮ್ಗೆ ಅಷ್ಟು ಗೊತ್ತಿರೋದಿಲ್ಲ. Because ನಾವೇನಿದ್ರು ನ್ಯಾಚುರಲ್ ಆಗಿ ಕೊಡ್ತೀವಿ, ನಾವು ಮನೇಲಿ ಹೇಗೆ ಮಾಡ್ತೀವೋ ಅದೇ ಥರ ಕೊಡ್ತೀವಿ. ಅದು ನಾವೇ ಆಗಿರ್ಬೋದು, ನಮ್ಮ ಥರ ಆ, ಯಾರೇ ಉದ್ಯಮಿಗಳಾಗಿರ್ಬೋದು, ದಯವಿಟ್ಟು ಅವ್ರನ್ನ ಎಂಕರೇಜ್ ಮಾಡಿ. ಆ ಥರ ಫುಡ್ಸ್ ತಿನ್ನಿ, ಹೆಲ್ದಿ ಆಗಿರಿ ನೀವು. ದೊಡ್ಡ ದೊಡ್ಡ ಕಂಪ್ನಿಗಳ ಮುಂದೆ ನಮ್ಮದೊಂದು ಸಣ್ಣ ಯೂನಿಟ್ ಸರ್. ಇಂಥದ್ರಲ್ಲಿ ನಮ್ಗೆ ಇಷ್ಟು ಚೆನ್ನಾಗಿ ಬೇಡಿಕೆ ಇದೆ ಅಂತಂದರೆ ಸರ್, ನಾವು ಕೊಡ್ತಾ ಇರೋ ಕ್ವಾಲಿಟಿ ಆಗಿರ್ಬೋದು, ನಾವು ಯಾವುದೇ ಥರ ಪ್ರಿಸರ್ವೇಟಿವ್ಸ್ ಹಾಕದೆ ಕೊಡ್ತಾ ಇದೀವಲ್ಲ, ಜನ ಅದನ್ನು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ತುಂಬ ಒಳ್ಳೆ ಬೇಡಿಕೆಯಿಂದ ನಮಗೆ ನಮ್ಮ ಪ್ರಾಡಕ್ಟ್ ಸೇಲ್ ಆಗ್ತಾ ಇದೆ. ಇದು ಆರ್ಕ ಲಡ್ಡು ಸರ್. ಸರ್, ಈ ಆರ್ಕ ಲಡ್ಡು ಪರ್ಟಿಕ್ಯುಲರ್ ಆಗಿ ಸ್ಟಾರ್ಟ್ ಮಾಡಬೇಕಾದ್ರೆ ಒಂದು ಸ್ಟೋರಿ ಇದೆ ಸರ್. ಏನಂದ್ರೆ ಆ್ಯಕ್ಚುಲಿ ನಾವು ಆರ್ಕ ಅನ್ನೋದೇ ಪದಾರ್ಥ ನಮ್ಗೆ ಗೊತ್ತಿರಲಿಲ್ಲ. ಯಾವಾಗ ಒಂದು ಫೋರ್ಟೀನ್ ಇಯರ್ಸ್ ಬ್ಯಾಕ್ ಆರ್ಕ ನವಣೆ ಅಂತ ಪದಾರ್ಥ ಇದೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ನಮ್ಗೆ ಫಸ್ಟ್ ಗೊತ್ತಾಗಿದೆ ಗುಜರಾತಿಂದ ಒಂದು ಡಾಕ್ಟರ್ ಬಂದಿದ್ರು. ಆ ಡಾಕ್ಟರ್ ಸಜೆಸ್ಟ್ ಮಾಡಿದ್ರು, ನಮ್ಮ ಹಸ್ಬೆಂಡ್ ಹಸ್ಬೆಂಡ್ಗೆ ಡಯಾಬಿಟಿಕ್ ಇತ್ತು, ಡಯಾಬಿಟೀಸ್ಗೆ ಯೂಸ್ ಮಾಡಿದ್ರೆ ತುಂಬ ಒಳ್ಳೇದಂತ ಹೇಳಿದ್ರು. ಸೊ ನಾವು ಅವಾಗ ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ ಸರ್. ನಾವು ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇದರಲ್ಲಿ ಅಮೇಸಿಂಗ್ ರಿಸಲ್ಟ್ ಬಂತು ಸರ್ ನಮಗೆ. ಆದಾಗಿ ಆ ಇನ್ಸ್ಪಿರೇಷನಿಂದ ಆರ್ಕದಲ್ಲಿ ಮೈನ್ ಒಂದು ಪದಾರ್ಥ ಇರಬೇಕು ಅಂತೇಳಿ ಲಡ್ಡು ಸ್ಟಾರ್ಟ್ ಮಾಡಿದ್ವಿ. ಆ, ಅಂದ್ರೆ ಆವಾಗ ನಮಗೆ ಏನೋ ಒಂಥರ ಅನ್ಸೋದು, ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಆರ್ಕ ತಿನ್ನಬೇಕು ಅಂತಂದ್ರೆ. ನಾವು ಈ ಥರ ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ಲಡ್ಡು ಎಲ್ಲ ಮಾಡ್ಕೊಂಡು ತಿಂತೀವಿ. ಸೊ ಅದನ್ನ ನಾವು ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದು ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ ಸರ್ ಇದಕ್ಕೆ. ಸರ್, ಮಿಲೆಟ್ ಫುಡ್ನ ಪರ್ಟಿಕ್ಯುಲರ್ ಆಗಿ ಪ್ರತಿಯೊಬ್ಬರು ಯೂಸ್ ಮಾಡಬೇಕು ಸರ್. ಯಾಕೆಂದರೆ ನಾವು ಇದ್ರ ರಿಸಲ್ಟ್ ಏನು ಅಂತ ತಿಳ್ಕೊಂಡಿದ್ವಿ. ಬಾಡಿಲಿ ಗ್ಲೂಕೋಸ್ ಲೆವೆಲ್ನ ಯಾವುದೇ ಕಾರಣಕ್ಕೆ ಇನ್ಕ್ರೀಸ್ ಮಾಡಲ್ಲ. ಅದೇ ನಾವೀಗ ರೈಸ್ ತಿಂದರೆ ಇಮಿಡಿಯೇಟ್ ಆಗಿ ತರ್ಟಿ ಮಿನಿಟ್ಸಲ್ಲಿ ಗ್ಲೂಕೋಸ್ ರಿಲೀಸ್ ಆಗುತ್ತೆ. ಅದೇ ಸಿರಿಧಾನ್ಯಗಳು ತಿಂದಾಗ ನಮಗೆ ಗ್ಲೂಕೋಸ್ ರಿಲೀಸ್ ಮಾಡಲಿಕ್ಕೆ ಫೋರ್ ಅವರ್ಸ್ ಬೇಕು. ಅಷ್ಟೊತ್ತಿಗೆ ನಮ್ಮ ಫುಡ್ ಡೈಜೆಷನ್ ಆಗ್ಬಿಟ್ಟಿರುತ್ತೆ. ಸೊ ಖಂಡಿತ ಎಲ್ಲರೂ ಮಿಲೆಟ್ಸ್ನ ಯೂಸ್ ಮಾಡಿ, ನಿಮ್ಮ ಮನೆಯಲ್ಲಿ ನೀವು ಮಾಡ್ಕೊಂಡು ತಿನ್ನಿ ಸರ್. ಇವಾಗ ನೋಡಿ ಸರ್, ನಾವು ಪರ್ಟಿಕ್ಯುಲರ್ ಆಗಿ ನಮ್ಮ ಮನೇಲಿ ಪೊಂಗಲ್ ಸರ್, ಇವತ್ತು ಆರ್ಕ ಪೊಂಗಲ್ ಮಾಡಿದ್ವಿ. ಅದೇ ಥರ ಸರ್ ಪ್ರತಿಯೊಂದು ಆ, ಪ್ರತಿದಿನನೂ ಒಂದೊಂದು ಮಿಲೆಟಲ್ಲಿ ನಾವು ಪದಾರ್ಥ ಮಾಡ್ತೀವಿ. ಸೊ ಅದೇ ಥರ ಜನ ಎಲ್ಲರೂ ಯೂಸ್ ಮಾಡಬೇಕು. ರೈಸಿಂದ ವೀಟಿಂದ ಮಿಲೆಟ್ಗೆ ಶಿಫ್ಟ್ ಆಗಬೇಕಂತ ಎಲ್ಲರನ್ನೂ ಕೇಳ್ಕೊತೀನಿ. ಕುಕ್ಕೀಸ್ಗೆ ತುಂಬ ಡಿಮ್ಯಾಂಡ್ ಇದೆ ಸರ್. ಪ್ಯೂರ್ ಮಿಲೆಟಲ್ಲಿ ಮಾಡೋದು ನಾವು.
ನಾವು ಯಾವುದೇ ಥರ ಶುಗರ್ ಯೂಸ್ ಮಾಡೋದಿಲ್ಲ. ನಾವು ಪ್ಯೂರ್ ಜಾಗ್ರಿಲಿ ಮಾಡ್ತೀವಿ, ಆರ್ಗ್ಯಾನಿಕ್ ಜಾಗ್ರಿ ಹಾಕಿ ಮಾಡ್ತೀವಿ, ಜಾಗ್ರಿ ಪೌಡ್ರ್ ಹಾಕಿ. ಮತ್ತು ಗೀ ಹಾಕ್ತೀವಿ ಸರ್. ಇದೇ ನಮ್ಮ ಸ್ಪೆಷಾಲಿಟಿ. ನಮ್ಮ ಬಿಸ್ಕೆಟು ಚಿಕ್ಕ ಮಕ್ಕಳಿಂದ ಹಿಡಿದು ನೈಂಟೀನ್ ಇಯರ್ಸ್ ಅಷ್ಟು ಓಲ್ಡ್ ಏಜ್ ಅವರು ಕೂಡ ತಿನ್ಬೋದು, ತುಂಬ ಸಾಫ್ಟಾಗಿರುತ್ತೆ. ಮತ್ತು ಇದರಲ್ಲಿ ಯಾವುದೇ ಥರ ಪ್ರಿಸರ್ವೇಟಿವ್ಸ್ ಇರೋದಿಲ್ಲ, ಪ್ಯೂರ್ ನ್ಯಾಚುರಲಾಗಿ ಕೊಡ್ತಾ ಇದ್ದೀವಿ. ಮೈದಾ ಇರೋದಿಲ್ಲ, only pure millet biscuit sir. ಇದು ಸಾಮೇಲಿ ಮಾಡ್ತಾರೆ ಬಿಸ್ಕೆಟು. ಇದ್ರ ಜೊತೆಗೆ ಪಂಪ್ಕಿನ್ ಸೀಡ್ಸ್ ಅಂತ ಆ್ಯಡ್ ಮಾಡ್ತೀವಿ ಸರ್. ಈ ಥರ ಪಂಪ್ಕಿನ್ ಸೀಡ್ಸ್ ಆ್ಯಡ್ ಮಾಡ್ತೀವಿ. ಇದರಲ್ಲಿ ಗೀ ಹಾಕ್ತೀವಿ, ಸಾಮೆ ಸಾಮೆ ಹಿಟ್ಟಿರುತ್ತೆ ಸರ್. ಯಾವುದೇ ಥರ ಮೈದಾ ಆ್ಯಡ್ ಆಗೋದಿಲ್ಲ ನಮ್ಮ ಬಿಸ್ಕೆಟಲ್ಲಿ. ನಾವು ಬೈಂಡಿಂಗೋಸ್ಕರ ಸಮೇತ ಆ, ಮೈದಾ ಯೂಸ್ ಮಾಡೋದಿಲ್ಲ ಅಥವಾ ವೀಟ್ ಯೂಸ್ ಮಾಡೋದಿಲ್ಲ. ಪ್ಯೂರ್ ಜೋಳದ ಹಿಟ್ಟಲ್ಲೇ ಬೈಂಡಿಂಗ್ಗೆ ಯೂಸ್ ಮಾಡ್ಕೋತೀವಿ ನಾವು. ಫಸ್ಟು ನಮ್ಮ ಬಿಸ್ಕೆಟ್ಟು ಈ ಥರ ಹಿಟ್ಟು ಕಲಿಸ್ಕೊಂಡು ಮಷಿನ್ಗೆ ಹಾಕಿ ಹಿಟ್ಟು ಕಲಿಸ್ತೀವಿ. ಆಮೇಲೆ ನೋಡಿ ಸರ್, ಈ ಥರ ಹಿಟ್ಟಿರುತ್ತೆ, ಈ ಥರ ಹಿಟ್ಟಿರುತ್ತೆ. ಅದಾದಮೇಲೆ ಈ ಥರ ಶೀಟಿಂಗ್ ಮಾಡ್ತೀವಿ ಸರ್. ಶೀಟಿಂಗ್ ಮಾಡಾದ್ಮೇಲೆ ಇದು ಇದು ಇದ್ರಲ್ಲಿ ಬರುತ್ತೆ ಸರ್, ಟ್ರಯಲ್ ಜೋಡಿಸ್ ಜೋಡಿಸ್ಬಿಟ್ಟು ಆಮೇಲೆ ಓವನ್ಗೆ ಹೋಗುತ್ತೆ. ಓವನ್ ಆದಮೇಲೆ ಮತ್ತೆ ಆರಿದ್ಮೇಲೆ ಮತ್ತೆ ಪ್ಯಾಕಿಂಗ್ ಆಗಿ ಈ ಥರ ರೆಡಿ ಪ್ರಾಡಕ್ಟ್ ರೆಡಿ ಆಗುತ್ತೆ.